ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ P L D ಬ್ಯಾಂಕಿನ ನೂತನ ಅಧ್ಯಕ್ಷರಾಗಿ N M ಹಾಲಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಗಳಾದ ಹರೀಶ್ ಕುಮಾರ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದರು.
ಹರೀಶ್ ಕುಮಾರ್ ವಿ, ಸಹಕಾರ ಅಭಿವೃದ್ಧಿ ಅಧಿಕಾರಿ ಹಾಗೂ ರಿಟರ್ನಿಂಗ್ ಆಫೀಸರ್, ಪಿಕಾರ್ಡ್ ಬ್ಯಾಂಕ್.
ಓಕೆ.
ಬ್ಯಾಂಕಿನ ಅಧ್ಯಕ್ಷ ಸ್ಥಾನಕ್ಕೆ ಹಾಲಸ್ವಾಮಿ ಎನ್ ಎಂ ಇವರೊಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಸದರಿ ನಾಮಪತ್ರ ಕ್ರಮಬದ್ಧವಾಗಿದ್ದು, ಸ್ಪರ್ಧೆ ಇಲ್ಲದೆ ಅಂತಿಮವಾಗಿ ಕಣದಲ್ಲಿದ್ದು, ಸದರಿ ಅವರು ಬಾಕಿ ಸಂ ಬ್ಯಾಂಕಿನ ಬಾಕಿ ಉಳಿದ ಅವಧಿಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಘೋಷಿಸಿರುತ್ತೇನೆ.
ಈ ಸಂದರ್ಭದಲ್ಲಿ P L D ಬ್ಯಾಂಕಿನ ನಿರ್ದೇಶಕರಾದ K B Siddesh, B H Narendra Babu, Timrayappa K, M T Dhananjaya Reddy, Shrimati Chowdamma, Raju, Srinivas, Shrimati Dyamakka, Shrimati Veena, Raghavendra, Chandrappa, Vamadevappa, Raghavendra, Sannasurayya ಇನ್ನು ಮುಂತಾದವರು. P L D bank ಪ್ರಭಾರ ವ್ಯವಸ್ಥಾಪಕರಾದ T N Bhushan, P L D ಬ್ಯಾಂಕಿನ ಷೇರುದಾರರು, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು.
ಸಹಕಾರ ಸಂಘ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕು. ಈ ಬ್ಯಾಂಕು ರೈತರಿಗೋಸ್ಕರ ಅನೇಕ ಯೋಜನೆಗಳನ್ನು ರೂಪಿಸ್ತಾ ಬಂದಿದೆ. ನನಗೆ ಅನಿಸ್ದಂಗೆ ನಾನು ಅಲ್ಲಿ ಬೋರ್ಡಲ್ಲಿ ನೋಡಿದಾಗ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ಥಾಪನೆ ಆಗಿ ಇಲ್ಲಿವರೆಗೂ ನಡ್ಕೊಂಡ ಬರ್ತಾ ಇದೆ ಈ ಬ್ಯಾಂಕು. ಇವತ್ತು ಈ ಒಂದು ಸಭೆಯಲ್ಲಿ ಪ್ರಭಾರಿ ಅಧ್ಯಕ್ಷರಾದಂಥ ದ್ಯಾಮಕ್ಕನವರೇ, ಹಿರಿಯರಾದಂಥ ಸಣ್ಣ ಸುರೇಂದ್ರವರೇ, ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದ ತಿಮ್ರಣ್ಣವರೇ ಹಾಗೂ ಆತ್ಮೀಯರಾದ ನಿವೃತ್ತ ಶಿಕ್ಷಕರಾದಂಥ ಚಂದ್ರಪ್ಪ ಮಾಸ್ಟರ್ ಅವರೇ, ರಾಜಣ್ಣವರೇ, ವೀರಣ್ಣವರೇ, ಚೌಡಕ್ನವರೇ ಹಾಗೂ ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ವೀಣಮ್ಮನವರೇ, ನಮ್ಮ ಆತ್ಮೀಯ ಸ್ನೇಹಿತರಾದಂಥ ರಾಜೂರವರೇ, ಈಗ ಇಷ್ಟು ಕಾರ್ಯನಿರ್ವಹಿಸಿ ಹಿಂದಿನ ಅಧ್ಯಕ್ಷರಾದಂಥ, ಈಗ ಮಾಜಿ ಆದಂಥ ಶ್ರೀನಿವಾಸ್ ಅವರೇ, ಮಾಜಿ ಅಧ್ಯಕ್ಷರು ಹಾಲಿ ಅಧ್ಯಕ್ಷರಾದ ರಾಘವೇಂದ್ರ ಅವರೇ, ನಿರ್ದೇಶಕರಾದ ರಾಘವೇಂದ್ರ ಅವರೇ, ಮಾಜಿ ಅಧ್ಯಕ್ಷರು ಹಾಲಿ ಅಧ್ಯಕ್ಷರಾದ ವಾಮಣ್ಣವರೇ ಹಾಗೂ ಸಿದ್ದೇಶ್ ಅವರೇ, ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರು, ಹಾಗೂ ಬಾಬಣ್ಣವರೇ ಅಧ್ಯಕ್ಷರು ಮಾಜಿ ಹಾಗೂ ಹಾಲಿ ನಿರ್ದೇಶಕರೇ, ಇವತ್ತಿನ ದಿವಸ ಸಿದ್ದೇಶ್ ಅವರು ಹೇಳ್ದಂಗೆ ಬ್ಯಾಂಕಿನ ಅಭಿವೃದ್ಧಿಗೆ ನೀವೆಲ್ಲ ನಂಬಿಕೆ ಇಟ್ಟು ನಮ್ಮನ್ನು ಆಯ್ಕೆ ಮಾಡಿದ್ದೀರಾ. ನಿಮ್ಮೆಲ್ಲ ಸಹಕಾರವನ್ನು, ಪ್ರತಿಯೊಬ್ಬರ ಸಹಕಾರವನ್ನು ನಾನು ತೆಗೆದುಕೊಂಡು ನಿಮ್ಮ ಏನು ಅನಿಸಿಕೆ ಅಭಿಪ್ರಾಯವನ್ನು ಪ್ರಾಮಾಣಿಕವಾಗಿ ನಾನು ಸ್ವೀಕಾರ ಮಾಡಿ ಎಲ್ಲ ಸಹ ಎಲ್ಲರ ನಿರ್ದೇಶಕರ ಒಂದು ಮಾರ್ಗದರ್ಶನದಲ್ಲಿ ಈ ಬ್ಯಾಂಕನ್ನು ಉತ್ತಮವಾಗಿ ಮುನ್ನಡೆಸೋಣ. ಎಲ್ಲರೂ ಸಹ ಒಂದಾಗಿ ಈ ಬ್ಯಾಂಕಿನ ಅಭಿವೃದ್ಧಿಗೆ ಯಾವ್ಯಾವ ರೂಪುರೇಷೆಗಳನ್ನು ರೂಪಿಸಬೇಕೋ ಅದನ್ನೆಲ್ಲ ನಿಮ್ಮ ಸಹಕಾರದೊಂದಿಗೆ ರೂಪಿಸಿ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ನಿಮ್ಮೆಲ್ಲರಿಗೂ ಹೇಳಿ ನಾನು ಮಾತು ಮುಗಿಸ್ತೀನಿ.